ಪ್ಯಾಕಿಂಗ್ ಕೆಲಸ ಏನಾದರೂ ಎಲ್ಲಾದರೂ ಖಾಲಿ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಪ್ಯಾಕಿಂಗ್ ನಾನು ಸೂಪರಾಗಿ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು ಅಲ್ವಾ? ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಮನೇಲೇ ಕೂತಿದ್ದೀನಿ ಬಿಟ್ಟಿಯಾಗಿ. ಇವಾಗ ಎದ್ದಿದ್ದಾರೆ ಚಿಕ್ಕ ಯಜಮಾನ್ರು. ಚಿಕ್ಕ ಯಜಮಾನ್ರು ಇವಾಗ ಎದ್ದಿದ್ದಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆಯಿಂದನೇ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಮಗನ ಜೊತೆ. ಸೊ ಅವನು ಬೆಳಿಗ್ಗೆ ಎದ್ದ ತಕ್ಷಣ ಇದೇ ಒಂದು ಎಕ್ಸಸೈಸ್ ಶುರು ಮಾಡ್ಕೊಂಡ್ಬಿಡ್ತಾನೆ. ತುಂಬ ಚೆನ್ನಾಗಿರುತ್ತೆ ಅದೆಲ್ಲ ನೋಡೋಕ್ಕೆ. ಸೊ ಹಾಗೆ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಮಾವ ಮತ್ತು ಅಳಿಮಯ್ಯ ಇಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಹೇರ್ ಕಟ್ ಮಾಡಿಸ್ಕೊಂಬರೋಕೆ ಹೋಗ್ತಾ ಇದ್ದಾರೆ. ಅವನಿಗೆ ಕೂದಲು ಜಾಸ್ತಿ ಬೆಳ್ಕೊಬಿಟ್ಟಿತ್ತು, ಅಲ್ಲಲ್ಲೇ ಕಟ್ ಮಾಡಿಸ್ಬೇಕಲ್ಲ. ಸೊ ಹಾಗಾಗಿ ಅವ್ರ ಮಾಮನ ಜೊತೆ ಹೋಗ್ತಾ ಇದ್ದಾನೆ. ಹೆಂಗಂದರೆ ಫುಲ್ ರೌಡಿ ಫೀಲ್ಸು. ಅವ್ರ ಮಾಮ ಹೆಂಗೆ ಹೇಳ್ಕೊಡ್ತಾನೋ ಹಂಗೆ ಆವಾಜ್ ಹಾಕೋದು ನನಗೆ.
ನಾನು ಹೇಳ್ದಂಗೆ ಹೇಳ್ಬೇಕು, ಹೇಳ್ತೀಯಾ? ವಿಡಿಯೋ ಮಾಡ್ಕಂದ್ರೆ
ವಾವ್, ಸೂಪರ್ Pose super.
ಕೈ ಬಿಡ್ಲ.
ನನಗೆ ಸ್ವಲ್ಪ ಹೆದ್ರುಕಂತ ನನ್ನ ಮಗ. ಸೊ ಹಂಗಾಗಿ ಅವನು ಏನೇ ಹೇಳ್ಕೊಟ್ರು ವೀಡಿಯೋ ಮಾಡ್ತಾ ಇದ್ದಾಳೆ ಅನ್ನೋ ಕಾರಣಕ್ಕೆ ಅವನು ಏನೂ ರಿಪೀಟ್ ಮಾಡ್ತಾಯಿಲ್ಲ. ಸೊ ಬೆಳಿಗ್ಗೆನೇ ಬಿಸಿನೀರು ಜೊತೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕೊಂಡು ಕುಡಿದೆ. ಸೊ ನೈಟೇ ನೆನೆ ಹಾಕಿದ್ದೆ, ಅದನ್ನು ಇವಾಗ ಒಂದು ಸ್ಪೂನಷ್ಟು ಹಾಕ್ಕೊಂಡು ಬಿಸಿನೀರು ಜೊತೆ ಕುಡಿತಾ ಇದ್ದೀನಿ. ಅದ್ರ ಜೊತೆಗೆ ಅಮ್ಮ ಬೆಳಿಗ್ಗೆನೇ ನಮ್ಮ ಮರದಲ್ಲಿ ಪರಂಗಿ ಹಣ್ಣು ಬಿಟ್ಟಿತ್ತು. ಸೊ ಅದನ್ನು ತಂದಿಟ್ಟಿದ್ರು. ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇಟ್ಟಿದ್ದೆ. ನಾನು ತಿಂತಾಯಿದ್ದೀನಿ, ಅವರಿಬ್ರಿಗೂ ಎತ್ತಿಟ್ಟಿದ್ದೆ. ಸೊ ತುಂಬಾ ಟೇಸ್ಟಾಗಿತ್ತು, ಚೆನ್ನಾಗಿತ್ತು ಪರಂಗಿ ಹಣ್ಣು. ಅದಾಗಿದ್ಮೇಲೆ ನನ್ನ ಮಗ ಬಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಕೂದಲಿದ್ದರೆ ಒಂಥರ ಹುಡುಗರು, ಕೂದಲಿಲ್ಲ ಅಂದ್ರೇ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾರೆ. ಸೊ ಇಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಸ್ನಾನ ಮಾಡ್ಬೇಕು ಇವಾಗ. ಬಾ, ಅಂಗನವಾಡಿಗೆ ಹೋಗಬೇಡ. ಸೂಪರಾಗಿ ಕಾಣ್ತಿದ್ದೀರಾ. ಹೆಂಗೇಳು, ಹೆಂಗೆ ಕಾಣಿಸ್ತಿದೆ ಹೇಳು? ತೋರಿಸಿಲ್ಲ ಅಲ್ಲ, ಆಮೇಲೆ ತೋರಿಸ್ತೀನಿ. ಬಾ, ಸ್ನಾನ ಮಾಡುವೆ. ಇವತ್ತು ಇವತ್ತು ರಜಾ ಕಣೋ, ಪಾಪ ನೋಡಕ್ಕೆ ಹೋಗುವೆ ಬಾ.
ಅಂಗನವಾಡಿಗಿಲ್ಲ, ಊರ್ಗೋಮ.
ಪಾಪುಗೆ ಮತ್ತು ಅವನಿಗೆಲ್ಲ ಸ್ನಾನ ಮುಗಿಸಿ ಇವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಅಮ್ಮ ಅವ್ರಿಗೆ ಸಪ್ರೇಟ್ ಬಾತ್ ಮಾಡಿದರು. ನಾನು ಸ್ವಲ್ಪ ವೆದರ್ ಸರಿ ಇಲ್ಲ ಅಂತೇಳಿ ರವೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಇದು ಬಾಣಂತಿಗೆ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಮಾಮೂಲಿನೇ ಇದು. ತುಪ್ಪ ಹಾಕಿ ಸ್ವಲ್ಪ ರವೆನ ಹುರ್ಕೊತಾ ಇದ್ದೀನಿ ಚೆನ್ನಾಗಿ. ಸೊ ಇವಾಗ ನಾನು ಬಾಣಲೆಗೆ ಮತ್ತೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ಅದು ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೋಬೇಕು. ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿಲ್ಲ, ಯಾಕೆಂದರೆ ಅರ್ಜೆಂಟಲ್ಲಿ ನಾನು ಸ್ಟವ್ ಹಸಾದ್ಮೇಲೆ ಹುಡುಕ್ತಾ ಇದ್ದೆ, ನಾನು ಕರ್ಬೇವಿನ ಸೊಪ್ಪು ಸಿಗಲಿಲ್ಲ. ಸೊ ಅದಕ್ಕೆ ಅದನ್ನು ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡೆ. ಅದಕ್ಕೆ ಇವಾಗ ಸ್ವಲ್ಪ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಕಟ್ ಮಾಡಿ ಹಾಕೋಬೇಕು. ಸೊ ಸ್ಟಾರ್ಟಿಂಗಲ್ಲಿ ನಮಗೆ ಈರುಳ್ಳಿನೂ ಕೊಡಲ್ಲ, ಬಾಣಂತಿರಿಗೆ. ಸೊ ಇವಾಗ ನಾನು ಸುಮ್ಮನೆ ಹಾಕ್ಕೊಂಡು ಟೊಮೊಟೊ ಏನು ಯೂಸ್ ಮಾಡ್ತಿಲ್ಲ. ಮೆಣಸಿನ್ಕಾಯಿ ಜೊತೆಗೆ ಇದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ಮೇಯ್ನ್ ಏನಪ್ಪ ಅಂತಂದರೆ ಸಬ್ಸಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಹೆಚ್ಚಾಗಿ ತೊಗೊಂಡಿದ್ದೀನಿ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಕಾಯಿ ತುರಿ, ಕೊಬ್ಬರಿ ತುರಿ ಯಾವುದೇ ರೀತಿ ಏನು ಯೂಸ್ ಮಾಡ್ತಾಯಿಲ್ಲ. ಸೊ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಅದರಿಂದ ಏನಾಗುತ್ತೆ ಗೊತ್ತಿರುತ್ತೆ ನಿಮಗೆ, ಸಬ್ಸಿಗೆ ಸೊಪ್ಪು ತಿಂದರೆ ತಾಯಿ ಎದೆ ಹಾಲು ಹೆಚ್ಚಾಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ, ಅದು ಖಂಡಿತನೂ. ಸೊ ನೀವು ಯಾರೆಲ್ಲ ನನಗೆ ಮಿಲ್ಕ್ ಸಪ್ಲೈ ಅಷ್ಟಾಗಿ ಇಲ್ಲ, ಕಮ್ಮಿ ಆಗಿಬಿಟ್ಟಿದೆ ಅಂತ ಅಂದರೆ ನೀವು ಈ ಥರ ಸೊಪ್ಪುಗಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ರಿಸಲ್ಟು ಬೇಗನೆ ಗೊತ್ತಾಗ್ಬಿಡುತ್ತೆ. ಸೊ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಈ ಒಂದು ಸೊಪ್ಪು ಅಂತಲೇ ಹೇಳ್ಬೋದು. ಸೊ ನಾನಿವಾಗ ಅದನ್ನು ಪೂರ್ತಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಲೋಟದಷ್ಟು, ನಾನು ಅರ್ಧ ಲೋಟದಷ್ಟು ರವೆ ತೊಗೊಂಡಿದ್ದೀನಿ. ಅದಕ್ಕೆ 1.5 ಲೋಟದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ಕುದಿಸ್ಕೊತಾ ಇದ್ದೀನಿ. ಸೊ ಇದು ವೀಡಿಯೋ ಮಾಡ್ತಾ ಮಾಡ್ತಾ ಅದು ರವೆ ಹಾಕೋದು ಏನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಲಾಸ್ಟಲ್ಲಿ ತಿರ್ಗೋದನ್ನು ಮಾಡ್ಕೊಂಡಿದ್ದೀನಿ. ಏಕೆಂದರೆ ಒಂದು ಕೈಲಿ ಫೋನ್ ಇಟ್ಕೊಂಡಿದ್ದೆ, ಒಂದು ಕೈಲಿ ಇದಿರ್ತಾಯಿದ್ರಿಂದ ನನಗೆ ಟ್ರೈಪೋಡ್ ಇರಲಿಲ್ಲ ಆವಾಗ, ಅದಕ್ಕೆ ಹಂಗೆ ಮಾಡಿಕೊಂಡೆ. ಸೊ ನೀಟಾಗಿ ಆಗಿದೆ ಇವಾಗ, ತುಂಬಾ ಚೆನ್ನಾಗಿತ್ತು. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರ.
ಲೋ ಗುಂಡ, ಅಂಗಡಿ ತವನೆ ಗುಂಡ ಅಂತವನೆ.
ಓಡ್ಬಿಟ್ಟ, ಎದ್ರುಕದವನೇ ಕಣ್ ಬಾವನು. ಓಯ್ ಗುಂಡ ಅನ್ನು, ಓಯ್ ಗುಂಡ ಅನ್ನು.
ಗುಂಡ.
ತಿಂಡಿ ಎಲ್ಲ ತಿಂದಾದಮೇಲೆ ಅಮ್ಮ, ಪಾಪು ಮತ್ತು ಸುಹಾಸ್ ಎಲ್ಲರೂ ಹೊರಗಡೆ ಹೋಗ್ತಾಯಿದ್ರು. ಸೊ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಅಪ್ಪಂದು ಅಕೌಂಟೆಲ್ಲನೂ ನಮ್ಮ ಅಮ್ಮನ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ಇವಾಗ. ಸೊ ಒಂದಷ್ಟು ಕೆಲಸಗಳಿದ್ವು ಬ್ಯಾಂಕಲ್ಲಿ, ಅದನ್ನು ಮುಗಿಸ್ಕೊಂಡು ಹಾಗೆ ನಮ್ಮ ಅಣ್ಣನ ಪಾಪು ನೋಡ್ಕೊಂಬರೋಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ರು. ಸೊ ಸುಹಾಸ್ ಬೆಂಗಳೂರಿಂದ ಬಂದಿದ್ದಾಗಲೇ ನಮ್ಗೆ ಅಲ್ಲಿ ಕೆಲಸ ಎಲ್ಲ ಮಾಡ್ಕೊಳ್ಳೋದು, ಇಲ್ಲಾಂದರೆ ಎಲ್ಲ ಪೆಂಡಿಂಗಲ್ಲಿರುತ್ತೆ. ಅವ್ನು ಬಂದಾಗ ಅಲ್ಲಿ ಇಲ್ಲಿ ಹೋಗೋದು ಮಾಡೋದು ಇದೇ ಆಗಿಬಿಡುತ್ತೆ.
ಹೋಗ ಅಂಗನವಾಡಿಗೆ, ಮತ್ತೆ ತಿರ್ಗು ಈ ಕಡೆ, ಹಿಂಗೆ ತಿರ್ಗು.
ಬ್ಲೂಟೂತ್ ಎಲ್ಲೇ ಒಂದು?
ಡೌಗಳು ಮಾಡ್ತವನೆ, ಅಲ್ಲೇ ಐತೆ ನೋಡು. ತೋರಿಸು, ನಿಮ್ಮ ಪಪ್ಪಂಗೆ ತೋರಿಸಿಲ್ಲ ಅಲ್ವಾ ಹೇರ್ ಸ್ಟೈಲು? ಪಪ್ಪಂಗೆ ವೀಡಿಯೋ ಕಾಲ್ ಮಾಡ್ತೀನಿ ಇರು, ಆಯಿತಾ? ಇಲ್ಲಿ ತೋರಿಸ್ಬಿಡು ಒಂದ್ಸಲ, ಅಮ್ಮನ ಕೇಳು. ಬಾಯ್.
ಸರಿ ಮಾಡು ಬಾಯ.
ಆರ್ಯ.
<laughs>
ಕಣ್ಣೀರು.
ಹಂಗೆ ನೀವು ಎದುರಿಸ್ಬಿಟ್ಟಲ್ಲ.
ಇದಕ್ಕೆ ಕಿತ್ತಾಕ, ಕೈಯ ಕಿತ್ತಾಕಲ, ತಗಲ್ಲ, ಬಾಯಿಗೆ ಹಾಕಲ್ಲ, ಬಾಯಿಗೆ ಹಾಕಲ್ಲ.
ಏ ಅಮರೇಂದ್ರ ಬಾಹುಬಲಿ.
ಎತ್ಲಾ?
ಮುರ್ದಾಕು, ಮುರ್ದಾಕು.
ಹೋಯ್ತಾನೆ.
ನನ್ನ ತಮ್ಮ IT ಕಂಪ್ನೀಲಿ ವರ್ಕ್ ಮಾಡ್ತಾಯಿರೋದು. ಕೆಲ್ಸಕ್ಕೆ ಲೇಟ್ ಆಯಿತು, ಹೋಯ್ತಾ ಇದ್ದಾನೆ. ನೋ, ನಿನ್ನೆ ಝೂಮ್ ಮಾಡಿ ತೋರಿಸ್ತೀನಿ ಕಣೋ. ಅವನು ಡ್ರೈವರು ನನ್ನ ತಮ್ಮ.
ಎಣ್ಣೆ ಮಾಡ್ತಾ ಇದ್ದೆ.
ವಿಡಿಯೋ ಮೇಡಮ್.
ಎಣ್ಣೆ ಮಾಡೋನೆ ಬಿಡು.
ಬಾಯ್ ಮಾಡಿ ಸರ್ ಮಾಮನ್ಗೆ.
ಉದಾ ಗಣ್ಣು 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 ಕಣ್ಣು ಹುಡುಗೈತಲ್ಲ ಮಗಂಗೆ.
ಹೋಯ್ತೀಯಾ ಪಾಪ? ಹೋಯ್ತೀರಾ?
ಸರಿ, ಬರ್ತೀನಿ.
ಹ್ಞೂ.
ಬಾಯ್.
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 ಅವನಿಗೆ ಮುಖನೇ ತೋರಿಸ್ತಾ ಇಲ್ಲ ಅವನು, ವಿಡಿಯೋ ಮಾಡ್ಬಿಡ್ತಾನೆ ಅಂತ. ಬಾಯ್ ಆರ್ಯ, ಬಾಯ್ ಮಾಡ್ದಾ?
ಇವಾಗಾದರೆ ಮಂಡ್ಯಗೆ ಹೋಗ್ಬೇಕಂದ್ರೆ ನಮ್ಮ ತಮ್ಮಂದಿರು ಬಿಟ್ಕೊಡ್ತಾರೆ ಸುಹಾಸ್ನ. ಮೊದಲೆಲ್ಲ ನಮ್ಮ ಅಪ್ಪನೇ ಬಿಟ್ಕೊಡೋರು. ಏನು 7 ಗಂಟೆ 8 ಗಂಟೆಗೆ ಹೊರಟ್ಬಿಡುವ. ಅವ್ನು ಗಾಡಿ ತಂದಿಲ್ಲ ಅಂದರೆ ಅಪ್ಪನೇ ಮಂಡ್ಯಕ್ಕೆ ಬಿಟ್ಕೊಡೋರು. ಸೊ ಹೋಗಪ್ಪ ನೀನು ಬಸ್ಸಲ್ಲಿ, ಇಲ್ಲ ಆಟೋ ಗೀಟೋ ಸಿಗ್ತವೆ ಹೋಗು ಅಂತ ಬಿಟ್ಬಿಡ್ತಿರ್ಲಿಲ್ಲ. ನಮ್ಮಪ್ಪನೇ ಮಂಡ್ಯಗೆ ಹೋಗಿ ಅವನ ಬಸ್ ಹತ್ತಿಸ್ಬಿಟ್ಟು ಮತ್ತೆ ಬರೋರು. ಸೊ ಅದೆಲ್ಲ ತುಂಬಾ ತುಂಬ ಮಿಸ್ ಮಾಡ್ಕೊತೀವಿ ಅಷ್ಟೇ. ಪ್ಯಾಕಿಂಗ್ ಕೆಲಸ ಏನಾದರೂ ಎಲ್ಲಾದರೂ ಖಾಲಿ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಪ್ಯಾಕಿಂಗ್ ನಾನು ಸೂಪರಾಗಿ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು ಅಲ್ವಾ? ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಮನೇಲೇ ಕೂತಿದ್ದೀನಿ ಬಿಟ್ಟಿಯಾಗಿ. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ ನನ್ನ ಈ ಸಂದೇಶವ ನನಗೆ. See, this one, this one, ಎರಡನ್ನು ಇವಾಗ ಪ್ಯಾಕ್ ಮಾಡಿ ತೋರಿಸ್ತೇನೆ. ಸೊ ಮತ್ತೊಮ್ಮೆ ಎಲ್ರಿಗೂ welcome back ಅಂತ ಹೇಳ್ತಾ, ಏನಪ್ಪ ಇವಳು ಹೊಸ ಬಿಸ್ನೆಸ್ ಏನಾದರೂ ಶುರು ಮಾಡ್ಕೊಬಿಟ್ಟವಳ ಹೆಂಗೆ ಮನೇಲಿ ಅಂತ ಯೋಚನೆ ಮಾಡ್ತಾಯಿದ್ರೆ, ಇಲ್ಲ, ಯಾವ ಬಿಸ್ನೆಸ್ಸು ಶುರು ಮಾಡ್ತಾಯಿಲ್ಲ. ಸೊ ನನ್ನ ಪ್ರೀತಿ ಪಾತ್ರರಿಗೆ ಒಬ್ಬರು ಬರ್ತಡೇ ಇದೆ. ಸೊ ನಾಳೆನೇ ಅವ್ರಿಗೋಸ್ಕರ ಈ ಒಂದು ಗಿಫ್ಟ್ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಯಾರಿಗಿರ್ಬೋದು ಅನ್ನೋ ಒಂದು ಕ್ಲೂ ಸಿಕ್ಕಿದ್ರೆ ಯಾರಿಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೊತ್ತಾಗುತ್ತೆ ಯಾರಿಗೆ ಇಷ್ಟೆಲ್ಲ ಗಿಫ್ಟ್ನ ಪ್ಯಾಕ್ ಮಾಡ್ತಾಯಿದ್ದಾಳೆ ಏನು ಅಂತೇಳಿ. ಸೊ ಲಾಸ್ಟ್ ಕ್ಲಿಪ್ಪಲ್ಲಿ ನೀವು ನೋಡ್ತಿರ್ಬೋದು, ಒಂದು ಬಾಕ್ಸ್, ಚಿಕ್ಕ ಬಾಕ್ಸು ಮತ್ತು ಉದ್ದ ಶೀಟ್ ಇರುತ್ತೆ. ಸೊ ಅದರಲ್ಲಿ ಏನಂದರೆ ಇರೋದ್ರಲ್ಲೇ ನಾನು ಹೆಂಗೋ ಅಡ್ಜಸ್ಟ್ ಮಾಡಿ ಮಾಡಿಬಿಟ್ಟೆ. ಹೆಣ್ಮಕ್ಳು ಯಾವುದಕ್ಕೆ ಆದರೂ ಅಡ್ಜಸ್ಟ್ ಆಗ್ತಾರೆ, ಏನು ಬೇಕಾದರೂ ಅಡ್ಜಸ್ಟ್ ಮಾಡಿಬಿಡ್ತಾರೆ. ಸೊ ಅದರಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಏನಂತಂದರೆ, ಹೆಣ್ಮಕ್ಳಿಗೆ ಉಳ್ಸೋದ್ರಲ್ಲಿರುವಂಥ ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಸಣ್ಣ ಪುಟ್ಟ ಒಂದು ಕಾಸಾಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಈ ಥರ ಒಂದು ವೇಸ್ಟ್ ಪೇಪರ್ನೂ ಸಹ ಯಾವುದಕ್ಕಾದರೂ ಯೂಸ್ ಮಾಡಿಕೊಂಡು ಅದರಿಂದ ಒಂದು ಕಸದಿಂದ ರಸ ಮಾಡ್ತಾರೆ ಅಂತಾರಲ್ಲ, ಆ ಥರ ಒಂದು ಅದು ತುಂಬಾ ಇಷ್ಟಪಟ್ಟು ಇಷ್ಟ ಆಗಿಬಿಡುತ್ತೆ ಹೆಣ್ಮಕ್ಳಿಗೆ. ಅಯ್ಯೋ ನಾನು ಇದನ್ನು ಇಷ್ಟುದ್ದ ಉಳಿಸ್ಬಿಟ್ಟೆ, ಅದೊಂದು ಅರ್ಧ ಇಂಚು ಉಳಿಸಿದ್ರೂ ಆಗುವಂಥ ಖುಷಿ ಇದೆಯಲ್ಲ, ಅದು ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದೇ ಥರ ಇರೋದ್ರಲ್ಲೇ ನಾನು ಮ್ಯಾನೇಜ್ ಮಾಡಿ ಒಂದು ಗಿಫ್ಟ್ ಪ್ಯಾಕ್ ಮಾಡಿದೆ. ಇನ್ನೂ 10 ಶೀಟ್ ಬಾಕಿ ಇದೆ. ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ. ಇವಾಗ ಏನು ಇದರಲ್ಲೇ ಉಳಿಸ್ಬಿಟ್ನಲ್ಲ, ಪ್ಯಾಕ್ ಮಾಡಿಬಿಟ್ನಲ್ಲ ಅನ್ನೋ ಒಂದು ಖುಷಿ ಇರುತ್ತೆ.
ಇನ್ನೊಂದೇನೆಂದರೆ, ಇದು ಆನ್ಲೈನಲ್ಲಿ ತರಿಸಿರೋದು ಶೀಟು, 10 ಶೀಟ್ಸ್ ಇದೆ. ಇವಾಗ ಒಂದು ಖಾಲಿ ಮಾಡಿದ್ದೀನಿ ಅಷ್ಟೇ, ಇನ್ನೂ ಎಷ್ಟೊಂದು ಬಾಕಿ ಇದೆ. ನೋಡೋಣ ಹೆಂಗಾಗುತ್ತೆ ಅಂತ. ಎಷ್ಟು ಕಷ್ಟಪಟ್ಟು ಕಷ್ಟಪಟ್ಟು ಅನ್ನೋದಕ್ಕಿಂತ ಇಷ್ಟಪಟ್ಟು ಇಷ್ಟೆಲ್ಲ ಪ್ಯಾಕ್ ಮಾಡ್ತಿರ್ತೀವಿ. ಓಪನ್ ಮಾಡುವಾಗ ಝ ಝ ಝ ಅಂತ ಎಲ್ಲ ನರ್ದಾಕ್ಬಿಡೋದೆ, ಬೆಲೆನೇ ಇರಲ್ಲ. ಸೊ ನೋಡೋಣ. ಅಂದರೆ ಅವ್ರು ಅಷ್ಟು ಇದಾಗಿ ಏನು ಮಾಡಲ್ಲ, ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ. ನಿಧಾನಕ್ಕೆ ತೆಗೆಯೋದು, ಅಂದರೆ ಏನಾದರೂ ಅರ್ಧೋಗ್ಬಿಟ್ರೆ ಇದು ಮಾಡಿದ್ರೆ ಸ್ವಲ್ಪ ಕೇರ್ ಆಗಿಯೇ ಓಪನ್ ಮಾಡ್ತಾರೆ. ನೋಡೋಣ ನಾ ಹೆಂಗೆ ಮಾಡ್ತಾರೆ ಅಂತ. ನಾನು ತಗೊಂಡಿರೋಂಥ ಗಿಫ್ಟು ಯಾವುದೇ ಕಾರಣಕ್ಕೂ ಗೆಸ್ ಮಾಡೋಕ್ಕೂ ಆಗಲ್ಲ ಅವ್ರ ಕೈಲಿ. ಆ ಥರ ನನಗೆ ಗೊತ್ತಿಲ್ಲ ಏನೇನು ಐತೆ, ಹಿಂಗೆ ಪ್ಯಾಕ್ ಮಾಡಿ ಮಡಗಿದ್ರೆ ನನಗೆ ಗೊತ್ತಾಗ್ತಾಯಿಲ್ಲ ಏನೇನೈತೆ ಏನೇನು ಇರ್ಬೋದು ಅಂತ. ಸೊ ಅವ್ರು ಯಾವ ಥರ ಗೆಸ್ ಮಾಡ್ಬೋದು ನೋಡೋಣ. ನೀವೇನಾದರೂ ಗೆಸ್ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಪ್ಯಾಕಿಂಗ್ ಅಂತ ಬಂದರೆ ಎಷ್ಟು ಬೇಕಾದರೂ ಪ್ಯಾಕ್ ಮಾಡಿಬಿಡ್ಬೋದು, ಆದರೆ ಈ ಪ್ಲಾಸ್ಟರ್ ಅಂಟಿಸ್ಬಿಟ್ಟು ಅದನ್ನು ಓಪನ್ ಮಾಡೋದಿದೆಯಲ್ಲ ಅಂಥ ತಲೆನೋವು ಎಲ್ಲೂ ಇಲ್ಲ. ನನಗೆ ಗೊತ್ತಿರುತ್ತೆ ಇದು ಅಂಟ್ಕೊಬಿಡುತ್ತೆ, ಮತ್ತೆ ತೆಗೆಯೋದು ಕಷ್ಟ ಅಂತ. ಹಂಗಾದ್ರೂ ನಾನು ಪದೇ ಪದೇ ಅದೇ ತಪ್ಪನ್ನ ಮಾಡಿ ಮಾಡಿ ತಗ್ಲಾಕೋತಾ ಇದ್ದೀನಿ.
ಏನು ಬೇಕು ಏನು ಬೇಕು? ಕಳ್ಳ ಬಂಗಾರಿ ಕಳ್ಳ ಬಂಗಾರಿ ಕಳ್ಳ ಬಂಗಾರಿ, ಏನು ಬೇಕು?
Bye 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 bye. ಇವಾಗ ಎದ್ದಿದ್ದಾರೆ ಚಿಕ್ಕ ಯಜಮಾನ್ರು. ಚಿಕ್ಕ ಯಜಮಾನ್ರು ಇವಾಗ ಎದ್ದಿದ್ದಾರೆ. ಹೊಟ್ಟೆ ಹಸಿತಾ ಇದೆ ಅಲ್ಲಣ್ಣ? ನಗು ನಗು ನಕ್ಬಿಡು ಮತ್ತೆ. ಜಿಗ್ಗಿ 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 ಜಿಗ್ಗಿ. ನಗು ಅಕ್ಷಿ. ನಾನು ಇವೆಲ್ಲ ಕಿತ್ತಾಕ್ಬಿಡ್ಬೇಕು ಇವಾಗ, ಅಲ್ವಾ? ಹಾಂ, ಅಲ್ವಾ? ಓಕೆ, ಗೋ ಹೆಡ್. ಎಲ್ಲಿಂದ ಶುರು ಮಾಡಲಿ ಅಂತ ನೋಡ್ತಾ ಇದ್ದಾನೆ. ಬೇಡವಾ? ಜಿಗ್ಗಿ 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 ಮಾಡು. ಜಿಗ್ಗಿ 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 ಜಿಗ್ಗಿ. ಬಾಯ್ ಮಾಡ್ಬಿಡು. Bye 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 bye. Very good. Bye bye. ನಾಳೆ ಸಿಗ್ತೀವಿ. <laughs> ಬಾಯ್.